ಅಂಜೂರ ಹಣ್ಣಿನ ಆರೋಗ್ಯ ಲಾಭಗಳು. ಹೃದಯದ ಉತ್ತಮ ಆರೋಗ್ಯಕ್ಕೆ ಉಪಯುಕ್ತವಾಗಿರುವ ಅಂಜೂರದ ಹಣ್ಣು. ಅಂಜೂರದ ಹಣ್ಣಿನಲ್ಲಿ ಅಧಿಕ ಪ್ರಮಾಣದಲ್ಲಿ ವಿಟಮಿನ್ ಎ ಹಾಗೂ ಕಬ್ಬಿಣದ ಅಂಶಗಳು ಇರುವುದರಿಂದ ಇದರ ಸೇವನೆಯು ರಕ್ತದ ಶುದ್ಧತೆಯನ್ನು ಕಾಪಾಡುತ್ತದೆ. ಇದರಿಂದ ರಕ್ತದ ಚಲನೆಯು ಸುಲಭವಾಗುತ್ತದೆ, ಹಾಗೆಯೇ ಹೃದಯದ ಆರೋಗ್ಯವೂ ಕೂಡ ಉತ್ತಮವಾಗಿರುತ್ತದೆ. ಚರ್ಮದ ಕಾಂತಿಯನ್ನು ಹೆಚ್ಚಿಸಲು ಅಂಜೂರದ ಹಣ್ಣು ಉಪಯುಕ್ತವಾಗಿದೆ. ಚರ್ಮದ ಉತ್ತಮ ಕಾಂತಿಗೆ, ಸುಕ್ಕುಗಟ್ಟಿದ ಚರ್ಮದ ನಿವಾರಣೆಗೆ, ಹಾಗೆಯೇ ಚರ್ಮದ ಕಪ್ಪಾಗುವಿಕೆಯನ್ನು ತಡೆಯಲು ಅಂಜೂರದ ಸೇವನೆಯು ಉತ್ತಮವಾಗಿದೆ. ಹಸಿಯಾಗಿ ಇಲ್ಲವೇ ಒಣ ಅಂಜೂರದ ಸೇವನೆಯು ಚರ್ಮದ ಆರೋಗ್ಯಕ್ಕೆ ಉಪಯುಕ್ತವಾಗಿದೆ. ವಾಂತಿಯನ್ನು ನಿಲ್ಲಿಸಲು ಕೂಡ ಅಂಜೂರದ ಹಣ್ಣು ಉಪಯುಕ್ತವಾಗಿದೆ. ಬಹಳ ಸಲ ವಾಂತಿಯಾಗುತ್ತಿದ್ದರೆ ವಾಂತಿಯನ್ನು ತ್ವರಿತವಾಗಿ ನಿಲ್ಲಿಸಲು ಹಸಿ ಅಂಜೂರದ ಹಣ್ಣು ಉತ್ತಮವಾಗಿದೆ. ಹಸಿ ಅಂಜೂರದ ಹಣ್ಣನ್ನು ಸಣ್ಣಗೆ ಕತ್ತರಿಸಿ ಒಂದು ಲೋಟ ನೀರಿನಲ್ಲಿ ಹಾಕಿ ಕುದಿಸಬೇಕು. ಅರ್ಧದಷ್ಟು ನೀರು ಇಂಗಿದ ಮೇಲೆ ಒಲೆಯನ್ನು ಆರಿಸಿಕೊಂಡು ಸೋಸಿಕೊಳ್ಳಬೇಕು. ಈ ಹಸಿ ಅಂಜೂರದ ಹಣ್ಣಿನ ಕಷಾಯವನ್ನು ಕುಡಿಯುವುದರಿಂದ ವಾಂತಿ ಹಾಗೂ ವಾಕರಿಕೆಯಂತಹ ಸಮಸ್ಯೆಗಳು ದೂರವಾಗುತ್ತದೆ. ದೇಹಕ್ಕೆ ಶಕ್ತಿಯನ್ನು ಒದಗಿಸುವ ಉತ್ತಮ ಹಣ್ಣು ಅಂಜೂರ. ಅಂಜೂರ ಹಣ್ಣಿನ ಸೇವನೆಯು ಸ್ನಾಯುಗಳಿಗೆ ಉತ್ತಮ ಬಲವನ್ನು ನೀಡುತ್ತದೆ. ಹಾಗೆಯೇ ಕೀಲುಗಳ ಆರೋಗ್ಯಕ್ಕೂ ಕೂಡ ಉತ್ತಮವಾಗಿದೆ. ಅಧಿಕ ದೈಹಿಕ ಶ್ರಮವನ್ನು ಬಳಸಿ ಕೆಲಸ ಮಾಡುವವರಿಗೆ ಅಂಜೂರ ಹಣ್ಣಿನ ಸೇವನೆಯು ಉತ್ತಮವಾಗಿದೆ. ಏಕೆಂದರೆ ಇದು ದೇಹಕ್ಕೆ ಬೇಕಾದ ಉತ್ತಮ ಶಕ್ತಿಯನ್ನು ಒದಗಿಸುತ್ತದೆ. ಹಾಗೆಯೇ ಇದರಿಂದ ದೇಹದ ಬಲವರ್ಧನೆ ಕೂಡ ಆಗುತ್ತದೆ. ಅಷ್ಟೇ ಅಲ್ಲದೆ ಅಂಜೂರ ಹಣ್ಣಿನ ಸೇವನೆಯು ಮಾನಸಿಕ ಒತ್ತಡವನ್ನು ಕಡಿಮೆಗೊಳಿಸಿ ನರಗಳಲ್ಲಿ ಹೊಸ ಚೈತನ್ಯವನ್ನು ಕೂಡ ತುಂಬುತ್ತದೆ. ದೇಹದ ಆರೋಗ್ಯವರ್ಧನೆಗೆ ಇದು ಉತ್ತಮ ಹಣ್ಣಾಗಿದೆ. ಪಿತ್ತಕೋಶದ ಆರೋಗ್ಯಕ್ಕೂ ಕೂಡ ಅಂಜೂರದ ಹಣ್ಣಿನ ಸೇವನೆ ಉತ್ತಮವಾಗಿದೆ. ಪಿತ್ತಕೋಶದ ಆರೋಗ್ಯಕ್ಕೆ ಹಸಿ ಅಥವಾ ಒಣ ಅಂಜೂರದ ಹಣ್ಣಿನ ಸೇವನೆ ಉತ್ತಮವಾಗಿದೆ. ಗಾತ್ರದಲ್ಲಿ ಇದು ಸಣ್ಣ ಹಣ್ಣಾಗಿದ್ದರೂ ಇದರ ಉಪಯೋಗಗಳು ಮಾತ್ರ ತುಂಬಾ ಉಪಯುಕ್ತವಾಗಿದೆ. ಕುರಗಳ ನಿವಾರಣೆಗೂ ಕೂಡ ಅಂಜೂರದ ಹಣ್ಣು ಉಪಯುಕ್ತವಾಗಿದೆ. ಅಂಜೂರದ ಹಣ್ಣಿನ ತಿರುಳನ್ನು ಕುರುಗಳ ಮೇಲೆ ಹಾಕಿ ಪಟ್ಟಿ ಕಟ್ಟಬೇಕು. ಇದರಿಂದ ಕುರುವು ಒಡೆದು ಕೀವು ಹೊರಗೆ ಬರುತ್ತದೆ. ಹಾಗೆಯೇ ಕುರುಗಳು ಕೂಡ ಬೇಗನೆ ನಿವಾರಣೆಯಾಗುತ್ತದೆ. ರಕ್ತದ ಅಶುದ್ಧತೆಯಿಂದ ಅಥವಾ ಉಷ್ಣದಿಂದ ಈ ರೀತಿಯ ಕುರುಗಳು ಆಗುತ್ತದೆ. ಅಂಜೂರದ ಹಣ್ಣಿನ ಸೇವನೆಯು ಕೂಡ ರಕ್ತದ ಶುದ್ಧತೆಗೆ ಉತ್ತಮವಾಗಿದ್ದು ಆರೋಗ್ಯವರ್ಧಕವಾಗಿದೆ. ಕಫ ಸಮಸ್ಯೆಗಳನ್ನು ನಿವಾರಿಸಲು ಅಂಜೂರದ ಹಣ್ಣಿನ ಸೇವನೆಯು ಉತ್ತಮವಾಗಿದೆ. ಬಹಳ ಸಮಯದ ಕೆಮ್ಮು, ಹಾಗೆಯೇ ಗಟ್ಟಿಯಾದ ಕಫ ಮತ್ತು ದಮ್ಮಿನ ಸಮಸ್ಯೆಗಳ.